ಅನಾಥರಿಗೆ ನಿರ್ಗತಿಕರಿಗೆ ನೆರವಾಗಿ ನಿಂತಿರುವ ಶಬರೀಶ್. ಸುಮಾರು 10 ವರ್ಷಗಳಿಂದ ಅನಾಥರಿಗೆ ನಿರ್ಗತಿಕರಿಗೆ ಕಟಿಂಗ್ ಶೇವಿಂಗ್ ಮಾಡುತ್ತಿರುವ ಶಬರಿ 9 ತಿಂಗಳು ಹೆತ್ತು ಹೊತ್ತು ಸಾಕಿದ ತಂದೆ ತಾಯಿಗೆ ವಯಸ್ಸಾದ ಕಾಲದಲ್ಲಿ ಅನಾಥಾಶ್ರಮ ಅಥವಾ ವೃದ್ಧಾಶ್ರಮಗಳಿಗೆ ಬಿಡುವ ಈ ಕಾಲದಲ್ಲಿ ಅನಾಥರನ್ನ ಕಂಡ ತಕ್ಷಣ ಅವರಿಗೆ ಕಟಿಂಗ್ ಶೇವಿಂಗ್ ಮಾಡುವ ಮೂಲಕ ಸಮಾಜ ಸೇವೆಗೆ ಮುಂದಾಗುತ್ತಿದ್ದಾರೆ. ಕಳೆದ 10 ವರ್ಷಗಳಿಂದಲೂ ಅನಾಥರಿಗೆ ನೆರವಾಗುತ್ತಿರುವ ವ್ಯಕ್ತಿ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಹೌದು, ಹೀಗೆ ಹೆಗಲಿಗೆ ಒಂದು ಬ್ಯಾಗ್, ಕೈಚೀಲ ಹಾಕಿಕೊಂಡು ಅನಾಥಾಶ್ರಮ ಮತ್ತು ವೃದ್ಧಾಶ್ರಮಗಳ ಕಡೆಗೆ ಹೋಗುತ್ತಿರುವ ವ್ಯಕ್ತಿ, ಒಂದಿಷ್ಟು ಸಂಕೋಚವಿಲ್ಲದೆ ವಯಸ್ಸಾದವರಿಗೆ ಕಟಿಂಗ್ ಶೇವಿಂಗ್ ಮಾಡುತ್ತಿರುವ ವ್ಯಕ್ತಿಯ ಹೆಸರು ಶಬರೀಶ್. ಹೌದು, ಕಳೆದ 10 ವರ್ಷಗಳಿಂದ ರಸ್ತೆಯ ಬದಿಯ ಅನಾಥರು, ವೃದ್ಧಾಶ್ರಮದಲ್ಲಿ ಇರುವ ವೃದ್ಧರಿಗೆ ಪ್ರತಿ ಮಂಗಳವಾರ ಹೋಗಿ ಉಚಿತವಾಗಿ ಕಟಿಂಗ್ ಶೇವಿಂಗ್ ಮಾಡುವುದೇ ಇವರ ಕೆಲಸ. ಅದೇ ರೀತಿ Chintamani ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜ್ರತ್ ಅಮ್ಮಾಜಾನ್ ಬಾವಾಜಾನ್ ದರ್ಗಾಗೆ ಹೋಗಿ ಕಟಿಂಗ್ ಶೇವಿಂಗ್ ಮಾಡಿದ್ದಾರೆ. ಇನ್ನು ಪ್ರತಿ ಮಂಗಳವಾರ ಇವರಿಗೆ ಅಂಗಡಿಗಳು ರಜೆ ಇರುತ್ತವೆ. ಹಾಗಾಗಿ ಆ ದಿನದಂದು ಒಂದು ದಿನ ಸಮಾಜ ಸೇವೆಗಾಗಿ ಮುಡಿಪಾಗಿ ಇಟ್ಟಿದ್ದಾರೆ. ವಾರವೆಲ್ಲ ಸಂಪಾದನೆ ಮಾಡುತ್ತೇವೆ, ವಾರದಲ್ಲಿ ಒಂದು ದಿನ ನಿರ್ಗತಿಕರಿಗೆ ಸೇವೆ ಮಾಡಿದ್ರೆ ನಮಗೆ ಆತ್ಮತೃಪ್ತಿ ಸಿಗುತ್ತದೆ ಎಂಬುದು ಇವರ ನಂಬಿಕೆ. ಹಾಗಾಗಿ ಕಟಿಂಗ್ ಶೇವಿಂಗ್ ಮಾಡುವುದರ ಜೊತೆಗೆ ಹಸಿದವರಿಗೆ ಹೊಟ್ಟೆ ತುಂಬಾ ಊಟವನ್ನ ಹಾಕುತ್ತಾರೆ. ಇನ್ನು ಜಿಲ್ಲೆಯಲ್ಲಿ ಯಾರೇ ಈ ರೀತಿ ಸಮಸ್ಯೆ ಇರುವವರು ಕಂಡರೆ ನಮಗೆ ಮಾಹಿತಿ ಕೊಡಿ ಎಂದು ಮನವಿಯನ್ನು ಸಹ ಮಾಡಿದ್ದಾರೆ. ಒಟ್ಟಾರೆ ಕುಟುಂಬಕ್ಕೆ ಬೇಡವಾದ ವಯೋವೃದ್ಧರ ಸೇವೆ ಮಾಡುತ್ತಿದ್ದ ಶಬರೀಶನ್ನ Chikkaballapur ಜಿಲ್ಲಾಡಳಿತ ಗುರುತಿಸಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿದ್ದು ಅಭಿನಂದನಾರ್ಹ.